ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ಸುಮಾರು ಐದು ಗ್ಯಾರಂಟಿಗಳನ್ನ ಈ ರಾಜ್ಯದ ಜನತೆಯ ಮುಂದೆ ತಾವು ನಮಗೆ ಬೆಂಬಲ ನೀಡಿದಲ್ಲಿ, ನಮ್ಮ ಸರ್ಕಾರ ಸ್ಥಾಪನೆ ಆಗಿದ್ದಲ್ಲಿ ಈ ಐದು ಪ್ರಮುಖ ಭರವಸೆಗಳನ್ನ ಸರ್ಕಾರ ಬಂದ ಕೂಡಲೇ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಭರವಸೆ ಮಾತುಗಳನ್ನು ನಾವು ಆಡಿದ್ವಿ. ಏನಿವತ್ತು ಈ ರಾಜ್ಯದ ಜನತೆ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು, ಸನ್ಮಾನ್ಯ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಮತ್ತು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವರು, ಇವರೆಲ್ಲರೂ ಇಡೀ ರಾಜ್ಯದ ಪ್ರವಾಸವನ್ನ ಕೈಗೊಂಡಾಗ ಜನರ ಬಳಿ ಬಹಳ ಸ್ಪಷ್ಟವಾದಂತಹ ಮಾತುಗಳಲ್ಲಿ ಈ ಐದು ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದ ಮೇಲೆ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ವಾಗ್ದಾನವನ್ನ ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗಾಗಲೇ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸವನ್ನ ವ್ಯಕ್ತಪಡಿಸಿ ಬಹಳ ಪ್ರಚಂಡ ಬಹುಮತವನ್ನ ನೀಡಿ ನಮ್ಮ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಸ್ತಿತ್ವದಲ್ಲಿದೆ. ಏನು ನಮ್ಮ ಚುನಾವಣಾ ಪೂರ್ವ ಮಾತಿತ್ತು, ಆ ಒಂದು ವಾಗ್ದಾನ ಇತ್ತು, ಆ ವಾಗ್ದಾನವನ್ನ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗಿದ್ದೀವಿ. ಅದರ ಒಂದು ಭಾಗ ಇವತ್ತು ಶಕ್ತಿ ಯೋಜನೆ. ನಾವೆಲ್ಲರೂ ಹೇಳಿದ್ವಿ, ರಾಜ್ಯದ ಒಳಗೆ ಪ್ರಯಾಣ ಮಾಡುವಂಥದ್ದಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಯಾವುದೇ ರೀತಿ ಟಿಕೆಟ್ ಪಡಿತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ವಿ. ಇವತ್ತು ಈಗಾಗಲೇ ಬೆಂಗಳೂರಿನ ವಿಧಾನಸೌಧದ ಮುಂಭಾಗದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಮಹತ್ತರವಾದಂತಹ ಮಹತ್ವಾಕಾಂಕ್ಷೆಯ ಯೋಜನೆಗೆ ಚಾಲನೆಯನ್ನು ನೀಡಿದ್ದಾರೆ. ನಾನು ಕೆಲವು ಗಂಟೆಗಳ ಹಿಂದೆ ಹೊಸದಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನೇಮಕಗೊಂಡ ಮೇಲೆ ಪ್ರಪ್ರಥಮ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೇಂದ್ರ ಸ್ಥಾನ ಚಿಕ್ಕಬಳ್ಳಾಪುರಕ್ಕೆ ಬಂದ ಹೋದಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಚಾಲನೆ ಕೊಡ್ತಕ್ಕಂಥ ಒಂದು ಸೌಭಾಗ್ಯ ನನಗೆ ಲಭಿಸಿದೆ. ಬಹುಶಃ ಈ ಒಂದು ಅವಕಾಶ ನನಗೆ ಲಭಿಸಲಿಕ್ಕೆ ಮುಖ್ಯ ಕಾರಣಕರ್ತರು ಇಲ್ಲಿ ಸೇರಿರ್ತಕ್ಕಂಥ ತಾವು ಈ ಕ್ಷೇತ್ರದ ಮತದಾರರು. ತಮ್ಮ ತಮ್ಮ ವಿಶ್ವಾಸ, ತಮ್ಮ ಅಭಿಮಾನ, ತಮ್ಮ ನಂಬಿಕೆ ನನ್ನ ಮೇಲೆ ಇದ್ದಿದ್ರಿಂದ ಇವತ್ತು ನಾವೇನು ಚುನಾವಣೆ ಪೂರ್ವದಲ್ಲಿ ನುಡಿದಿದ್ವಿ, ನುಡಿದಂತೆ ನಡೀತಕ್ಕಂಥ ಒಂದು ಅವಕಾಶ ಲಭಿಸಿದೆ ಅಂತ ಹೇಳಿದ್ರೆ ಇದು ಎಲ್ಲರಿಗೂ ಇಂಥ ಅವಕಾಶ ಜೀವನದಲ್ಲಿ ಸಿಗೋದಿಲ್ಲ. ಇವತ್ತು ಅಂತ ಒಂದು ಭಾಗ್ಯವನ್ನ ತಾವೆಲ್ಲರೂ ಸೇರಿ ಕರುಣಿಸಿದ್ದೀರಾ. ನಾನು ಮತ್ತೊಮ್ಮೆ ತಮ್ಮ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಈ ಯೋಜನೆಯ ಪ್ರಮುಖ ಅಂಶಗಳನ್ನ ನಾನು ಇಲ್ಲಿ ಹೇಳ್ತೇನೆ. ಸುಮಾರು ನಲವತ್ತೊಂದು ಪಾಯಿಂಟ್ ಎಂಟು ಒಂದು ಲಕ್ಷ ಮಹಿಳೆಯರಿಗೆ ಈ ಯೋಜನೆಯ ಲಾಭ ಇವತ್ತು ಸಿಗಲಿದೆ. ಅದರಲ್ಲಿ ಹನ್ನೊಂದು ಪಾಯಿಂಟ್ ಐವತ್ತೆಂಟು ಲಕ್ಷ ಯಾರು ಪಾಸ್ ಪ್ರಯಾಣಿಕರಿದ್ದಾರೆ ಹೆಣ್ಮಕ್ಳು, ಅವ್ರಿಗೂ ಈ ಲಾಭ ಸಿಗಲಿದೆ. ಯಾರಿವತ್ತು ಮಹಿಳೆ ಸಣ್ಣ ಮಗುವಿಂದ ಹಿಡಿದು ವಯೋವೃದ್ಧ ಮಹಿಳೆಯವರೆಗೂ ಈ ಲಾಭವನ್ನು ಪಡಿತಕ್ಕಂಥದ್ದಕ್ಕೆ ಅವಕಾಶ ಇದೆ.
ಇದರಲ್ಲಿ ಈಗಾಗಲೇ ನಮ್ಮ ಡಿವಿಷನಲ್ ಕಂಟ್ರೋಲರ್ ಅವರು ಹೇಳಿದ್ರು, ಅಂತಾರಾಷ್ಟ್ರೀಯ ಅಂತಾರಾಜ್ಯ ಅಂತಾರಾಜ್ಯ ಪ್ರಯಾಣ. ಈಗ ಉದಾಹರಣೆಗೆ ಇಲ್ಲಿಂದ ನೀವು ಬೆಂಗಳೂರಿಗೆ ಹೋಗಿ ಮತ್ತೊಂದು ರಾಜ್ಯಕ್ಕೆ ಹೋಗ್ತಕ್ಕಂಥ ಏನು ಲಾಂಗ್ ದೂರ ದೂರದ ಒಂದು ಮಾರ್ಗಗಳಿದ್ದಾವೆ. ನೀವು ಚಿಂತಾಮಣಿಯಲ್ಲೇ ನೀವು ಎಲ್ಲಿ ಇಳಿಬೇಕು ಅಂತಿದ್ದೀರಾ ಅಲ್ಲಿಗೆ ನೀವು ಟಿಕೆಟ್ ತಗೊಂಡ್ರೆ ನಿಮಗೆ ಈ ರಿಯಾಯಿತಿ ಸಿಗೋದಿಲ್ಲ. ನೀವು ಮೊದಲು ಬೆಂಗಳೂರಿಗೆ ಏನು ಹೋಗ್ತದೆ, ನಂತರ ಅಲ್ಲಿಂದ ಅದೇ ಬಸ್ ಮುಂದುವರಿತದೆ. ಅಂತ ಸಂದರ್ಭದಲ್ಲಿ ನೀವು ಇಲ್ಲಿಂದ ಬೆಂಗಳೂರಿಗೆ ಟಿಕೆಟ್ ಪಡಿಬೇಕು. ಆ ಟಿಕೆಟ್ಗೆ ನಿಮ್ಗೆ ಯಾವುದೇ ರೀತಿ ಹಣ ಸಂದಾಯ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇರುವುದಿಲ್ಲ. ಬೆಂಗಳೂರಿಂದ ನೀವು ಚೆನ್ನೈಗೆ ಹೋಗ್ಬೇಕು ಇಲ್ಲ ಬೇರೆ ಇನ್ನೊಂದು ರಾಜ್ಯಕ್ಕೆ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಆ ಆ ಒಂದು ಪ್ರಯಾಣದ ದರವನ್ನು ಮಾತ್ರ ನೀವು ಭರಿಸಬೇಕಾಗ್ತದೆ. ದಯವಿಟ್ಟು ಇದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇದು ಎಲ್ಲಾ ರೀತಿಯ ಬಸ್ಸುಗಳಿಗೆ ಅನ್ವಯಿಸುತ್ತೆ ಅಂದ್ರೆ ನಗರ, ಸಾಮಾನ್ಯ ಹಾಗೂ ವೇಗದೂತ ಬಸ್ಸುಗಳಲ್ಲಿ ನೀವು ಪ್ರಯಾಣಿಸಬಹುದು. ಹವಾನಿಯಂತ್ರಿತ ಲಕ್ಸುರಿ ಬಸ್ಸಲ್ಲಿ ಈ ವ್ಯವಸ್ಥೆ ಇರೋದಿಲ್ಲ. ದಯವಿಟ್ಟು ಇದನ್ನ ತಾವು ಅರ್ಥ ಮಾಡ್ಕೋಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಸೇವಾ ಸಿಂಧು ತಂತ್ರಾಂಶದ ಮುಖಾಂತರ ತಮಗೆಲ್ರಿಗೂ ಈ ಒಂದು ಜೂನ್ ಹದಿನೈದರಿಂದ ಅರ್ಜಿಗಳನ್ನ ತಾವು ಸಲ್ಲಿಸುವಂತದಕ್ಕೆ ಅವಕಾಶ ಇದೆ. ತಾವೆಲ್ಲರೂ ಈ ಒಂದು ಸೌಲಭ್ಯ ಪಡೆಯಲು ತಾವು ನೋಂದಣಿಯನ್ನ ಮಾಡಬೇಕಾಗತ್ತೆ. ಇವತ್ತೇನು ಪಾಸ್ ಪಡಿ ಪಡೆದಿರ್ತಕ್ಕಂಥ ಮಕ್ಕಳಿಗೆ ಪಾಸ್ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು, ಆದರೆ ತಾವು ಸೇವಾ ಸಿಂಧು ತಂತ್ರಾಂಶದಲ್ಲಿ ಈ ಒಂದು ಏನು ನಿಗದಿತ ಅರ್ಜಿ ಏನಿರ್ತದೆ ಅದನ್ನು ಸಲ್ಲಿಸಲೇಬೇಕಾಗ್ತದೆ. ಅದನ್ನು ತಾವು ಅರ್ಥ ಮಾಡ್ಕೋಬೇಕು. ನಮ್ಮ ಡಿ ಸಿ ಅವರು, ಡಿವಿಷನಲ್ ಕಂಟ್ರೋಲ್ ಅವರು ಹೇಳ್ಬೇಕಾದ್ರೆ ಅದನ್ನ ಸ್ಪಷ್ಟವಾಗಿ ಏನಿಲ್ಲ ಅಂತ ಕಾಣ್ತದೆ. ಅದಕ್ಕೆ ಎಲ್ಲರೂ ಮಹಿಳೆಯರು ಯಾರಿದ್ದೀರಾ ತಾವೆಲ್ಲರೂ ಅದನ್ನ ಅನುಕೂಲ ಪಡೀತಕ್ಕಂಥದ್ದಿದೆ. ಮತ್ತು ಏನಿವತ್ತು ತೃತೀಯ ಲಿಂಗ ಅಂತ ಹೇಳಿ ಹೇಳ್ತೀವಿ, ಅವ್ರಿಗೂ ಕೂಡ ಈ ಸೌಲಭ್ಯ ಇದೆ. ಇದನ್ನ ಬಹುಶಃ ಹಾಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಹೇಳಿಲ್ಲ, ಅವ್ರಿಗೂ ಅವಕಾಶ ಇದೆ, ಅವರು ಈ ಸೌಲಭ್ಯ ಪಡಿಬೋದು. ಇನ್ನು ಉಳಿದಾಗೆ ಈ ಒಂದು ತಂತ್ರಾಂಶದಲ್ಲಿ ತಾವು ಅರ್ಜಿ ಸಲ್ಲಿಸಿದಾಗ ನಿಮಗೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತಕ್ಕಂಥ ಒಂದು ಕಾರ್ಡ್ ಕೊಡ್ತಾರೆ. ಅಷ್ಟರ ತನಕ ತಮಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಇತರೆ ಏನು ಸರ್ಕಾರದಲ್ಲಿ ಅಥವಾ ಬೇರೆ ಉದ್ಯೋಗದಲ್ಲಿರ್ತಕ್ಕಂಥ ಅವರಿಗೆ ಕೊಟ್ಟಿರ್ತಕ್ಕಂಥ ಭಾವಚಿತ್ರ ಇರ್ತಕ್ಕಂಥ ಗುರುತಿನ ಚೀಟಿಯಲ್ಲಿ ತಮ್ಮ ವಿಳಾಸ ಇರಬೇಕು, ತಮ್ಮ ಮನೆ ಅಡ್ರೆಸ್ ಇರ್ತಕ್ಕಂಥದ್ದು ಗುರುತಿನ ಚೀಟಿಯನ್ನು ತೋರಿಸಿದಾಗ ಅವರು ನಿಮಗೆ ಟಿಕೆಟ್ ಅನ್ನ ಕೊಡ್ತಾರೆ. ಆ ಟಿಕೆಟ್ ಅಲ್ಲಿ ನಿಮಗೆ ಸ್ಲಿಪ್ ಇರ್ತದೆ, ಅದರಲ್ಲಿ ಶೂನ್ಯ ಅಂತ ಇರ್ತದೆ, ಏನೋ ಝೀರೋ ಅಂತ ಇರ್ತದೆ, ಸೊನ್ನೆ ಅಂತ ಇರ್ತದೆ. ಅಂದ್ರೆ ನೀವು ದುಡ್ಡು ಕೊಡೋಷ್ಟಿಲ್ಲ ಅಂತಕ್ಕಂಥದ್ದು. ಇದರಲ್ಲಿ ಈ ಸೌಲಭ್ಯ ಬರೀ ಕರ್ನಾಟಕದಲ್ಲಿ ವಾಸ ಇರ್ತಕ್ಕಂಥ ಮಹಿಳೆಯರಿಗೆ ಮಾತ್ರ. ಯಾರು ಕರ್ನಾಟಕದ ಮೂಲ ನಿವಾಸಿಗಳು, ಮೂಲ ಅನ್ನೋದಕ್ಕಿಂತ ಕರ್ನಾಟಕದಲ್ಲಿದ್ದು ಕರ್ನಾಟಕದಲ್ಲಿ ಇಲ್ಲಿರ್ತಕ್ಕಂಥ ಗುರುತಿನ ಚೀಟಿಯನ್ನ ಪಡೆದಿರ್ತಕ್ಕಂಥವರಿಗೆ ಮಾತ್ರ. ನಾವೆಲ್ಲೋ ಆಂಧ್ರದಿಂದ ಬರ್ತೀವಿ, ಉಚಿತವಾಗಿ ಪ್ರಯಾಣ ಮಾಡ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಬೇರೆ ಇನ್ನೊಂದು ಊರಿಂದ ಬರ್ತೀವಿ, ಸಾಧ್ಯ ಇಲ್ಲ. ಚಿಂತಾಮಣಿಯಿಂದ ಮದನಪಲ್ಲಿಗೆ ಹೋಗ್ಬೇಕು ಅಂದ್ರೆ ನೀವು ಸೆಟ್ಲ್ ಬಸ್ಸಲ್ಲಿ ಹೋಗಿ ರಾಯಲ್ಪಾಡ್ವರೆಗೂ ಟಿಕೆಟ್ ತಗೊಂಡಿರ ಹೋಗ್ಬೋದು. ರಾಯಲ್ಪಾಡ್ ಆದ್ಮೇಲೆ ಮದನಪಲ್ಲಿಗೆ ಟಿಕೆಟ್ ತಗೋಬೇಕಾಗುತ್ತೆ. ನೀವು ಚಿಂತಾಮಣಿ ಬಸ್ಸಲ್ಲಿ ಹತ್ಬಿಟ್ಟು ಮದನಪಲ್ಲಿ ಟಿಕೆಟ್ ಫ್ರೀ ಅಂದ್ರೆ ಅದು ಸಾಧ್ಯ ಇಲ್ಲ. ఏమ్మా ఎందుకంటే ఇవన్నీ స్పష్టంగా చెప్పాల. స్పష్టంగా చెప్పుకోకపోతే రేపొద్దునే అప్పుడు స్వామి అట్లా చెప్పా మీరేమో దుడ్డు అడుగుతా ఉన్నారు అంటారు. ಅದರಿಂದ ಇವೆಲ್ಲ ಸೌಲಭ್ಯಗಳನ್ನ ತಾವು ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಗುರಿ. ನಾನು ತಮಗೆ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಏನು ಭರವಸೆಗಳನ್ನ ನಾವು ಕೊಟ್ಟಿದ್ವಿ, ಮುಖ್ಯವಾಗಿ ಐದು ಗ್ಯಾರಂಟಿಗಳು ಈಗಾಗಲೇ ಬೆಂಗಳೂರಿಂದ ಹಿಡಿದು ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಬರೋ ತಿಂಗಳು ಜುಲೈ ತಿಂಗಳಲ್ಲಿ ಮತ್ತೆರಡು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಒಂದು ಅನ್ನಭಾಗ್ಯ ಯೋಜನೆ, ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಏಳು ಕೆ ಜಿ ಅಕ್ಕಿಯನ್ನ ಪ್ರತಿಯೊಂದು ಕಾರ್ಡಿನ ಸದಸ್ಯರಿಗೆ, ಪಡಿತರ ಕಾರ್ಡಿನ ಸದಸ್ಯರಿಗೆ ಕೊಡ್ತಾ ಇದ್ರು. ಇವತ್ತು ಏನು ನಾವು ಚುನಾವಣೆ ಪೂರ್ವದಲ್ಲಿ ಹತ್ತು ಕೆ ಜಿ ದವಸ ಧಾನ್ಯಗಳನ್ನ ಕೊಡ್ತೀವಿ ಪ್ರತಿಯೊಂದು ಕಾರ್ಡಿನ ಒಬ್ಬ ಸದಸ್ಯರಿಗೆ ಅಂತ ನಾವು ಏನು ಮಾತು ವಾಗ್ದಾನವನ್ನು ಮಾಡಿದ್ವಿ, ಅದು ಜುಲೈ ತಿಂಗಳಲ್ಲಿ ತಮಗೆ ಅದು ತಲುಪಲಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ಉಚಿತ ವಿದ್ಯುತ್ ಗೃಹಜ್ಯೋತಿ ಯೋಜನೆ, ಗೃಹಜ್ಯೋತಿ ಯೋಜನೆ ಜುಲೈ ತಿಂಗಳಲ್ಲಿ ತಾವು ವಿದ್ಯುತ್ ಬಿಲ್ಲನ್ನು ಕಟ್ಟುವಂಥದ್ದಕ್ಕೆ ಅವಶ್ಯಕತೆ ಬರೋದಿಲ್ಲ. ಬಹಳಷ್ಟು ಜನ ಮಾತಾಡ್ತಾರೆ ಇನ್ನೂರು ಯೂನಿಟ್ ವರೆಗೂ ಉಚಿತ ಅಂತ ಹೇಳಿದ್ರೆ ಅಂತ. ಹೌದು, ಇನ್ನೂರು ಯೂನಿಟ್ ವರೆಗೂ ಬಳಕೆ, ಗರಿಷ್ಠ ಇನ್ನೂರು ಯೂನಿಟ್ ಬಳಕೆವರೆಗೂ ಉಚಿತ ಅಂತಕ್ಕಂಥ ಮಾತನ್ನು ಹೇಳಿದ್ದು ಸತ್ಯ. ಇವತ್ತು ರಾಜ್ಯದಲ್ಲಿ ಸುಮಾರು ಎಂಬತ್ತೆಂಟು ಪರ್ಸೆಂಟು ಜನ ಇವತ್ತು ಸರಾಸರಿ ಅರವತ್ತೈದರಿಂದ ಎಪ್ಪತ್ತು ಯೂನಿಟ್ ಒಳಗೆ ಬಳಕೆ ಮಾಡ್ತಕ್ಕಂಥ ಇರೋದು, ಬಳಕೆ ಮಾಡ್ತಾ ಇದ್ದಾರೆ. ನಾವು ತಾವು ಬಳಸ್ತಕ್ಕಂಥ ವಿದ್ಯುತ್ ಶಕ್ತಿ ಉಚಿತ, ಗರಿಷ್ಠ ಪ್ರಮಾಣ ಇನ್ನೂರು ಯೂನಿಟ್. ನೀವು ಇನ್ನೂರು ಯೂನಿಟ್ವರೆಗೂ ಬಳಕೆ ಮಾಡಿ ಅನ್ನೋ ಅರ್ಥ ಅಲ್ಲ ಅದು. ತಮಗೆ ವಿದ್ಯುತ್ ಬಿಲ್ಲು ಇನ್ನೂರು ಯೂನಿಟ್ಗಿಂತ ಕಮ್ಮಿ ಇದ್ರೆ ಉಚಿತ ಆಗ್ತದೆ ಅಂತಕ್ಕಂಥ ಅರ್ಥ. ಈಗ ನಾವು ಎಲ್ಲ ವಿಚಾರಗಳನ್ನು ಅವಲೋಕಿಸಿ ಹನ್ನೆರಡು ತಿಂಗಳು ಏನು ತಾವು ವಿದ್ಯುತ್ ಶಕ್ತಿಯ ಒಂದು ಬಿಲ್ಲನ್ನು ತಾವು ಪಾವತಿ ಮಾಡಿದ್ದೀರಾ, ತಾವು ಎಷ್ಟು ಯೂನಿಟ್ ಅನ್ನ ಬಳಕೆ ಮಾಡಿದ್ದೀರಾ ಈ ಹನ್ನೆರಡು ತಿಂಗಳಲ್ಲಿ. ಪ್ರತಿ ತಿಂಗಳು ಉದಾಹರಣೆಗೆ ಅರವತ್ತು ಯೂನಿಟ್ ಒಂದು ತಿಂಗಳು, ಎಪ್ಪತ್ತು ಯೂನಿಟ್ ಇನ್ನೊಂದು ತಿಂಗಳು, ಬೇಸಿಗೆ ಕಾಲದಲ್ಲಿ ಎಂಬತ್ತು ಯೂನಿಟ್, ಸರಾಸರಿ ಹನ್ನೆರಡು ತಿಂಗಳ ಸರಾಸರಿಯನ್ನು ತಗೊಂಡು ಅದಕ್ಕೆ ಹತ್ತು ಪರ್ಸೆಂಟು ಹೆಚ್ಚುವರಿಯಾಗಿ ಸೇರಿಸಿ ಅದು ನಿಮಗೆ ನಿಗದಿ ಆಗ್ತದೆ ನಿಮ್ಮ ಕೋಟ. ನೀವು ವಿದ್ಯುತ್ ಬಿಲ್ಲು ಅದರ ಒಳಗೆ ತಾವು ಬಳಸಿದ್ದೆ ಆದಲ್ಲಿ ತಮಗೆ ವಿದ್ಯುತ್ ಬಿಲ್ ಕೊಡುವಂಥ ಸಂದರ್ಭದಲ್ಲಿ ನೀವು ಎಂಬತ್ತು ಯೂನಿಟ್ ಅನ್ನ ತಾವು ಬಳಕೆ ಮಾಡಿದ್ದೀರಾ, ಎಂಬತ್ತು ಯೂನಿಟ್ಗೆ ಇಷ್ಟು ದುಡ್ಡಾಗುತ್ತೆ. ನೀವು ನಿಗದಿತ ನಿಮ್ಮ ಏನು ಯೂನಿಟ್ ಏನಿದೆ ಅಷ್ಟರೊಳಗೆ ನೀವು ಬಳಕೆ ಮಾಡಿರೋದ್ರಿಂದ ನಿಮಗೆ ವಿದ್ಯುತ್ ಬಿಲ್ಲು ಸೊನ್ನೆ. అర్థ ಆಯ್ತಾ ಇದು? దయవిಟ್ಟು అర్థమైందమ్మా. మీరు ఏమి ఇప్పుడు కరెంటు బిల్లు వాడుతూ ఉండారో ఒక ఏడాదిని సరాసరి తీసుకొని ఆ ఆ ఏడాది సరాసరి పైన పది పర్సెంట్ ఎక్కువగా మీరు వాడేదానికి అవకాశం ఉంది. దాని లోపల మీరు వాడిందే వాడితే మీకు ప్రతి నెల మీకు విద్యుత్ కరెంటు బిల్లు కట్టే అవసరం లేదు. ఇది యారు చెప్తానంటే ఇదివరకు సుమారు ఎనభై ఎనిమిది పర్సెంట్ జనాలు మన రాజ్యంలో వాడిండేది అరవై ఇంకా డెబ్బై యూనిట్లు సరాసరి నెలకి. దాన్ని ఇంకా నేను అందాజు చెప్తా ఉన్నాను, ఇది ఇంకా నిఖరంగా వేరే ఉంది. దాన్ని ఇంకా వచ్చే నెల మీ కరెంట్ బిల్లు వచ్చినప్పుడు ఈ ఒక వ్యత్యాసం ఉంటుంది. ಈಗಾಗಲೇ ಕರೆಂಟ್ ಬಿಲ್ ಜಾಸ್ತಿ ಆಗಿದೆ ಅಂತ ನನಗೆ ಕೆಲವರು ನಮಗೆ ಹೆಚ್ಚು ಬಿಲ್ ಕೊಟ್ಟಿದ್ದಾರೆ ಅಂತೇಳಿ ನನ್ನ ಕೆಲವರು ನನಗೆ ಮಹಿಳೆಯರು ಯಾರು ಫೋನ್ ಮಾಡಿದ್ರು. ಕರ್ನಾಟಕದಲ್ಲಿ ವಿದ್ಯುತ್ ಬಿಲ್ಲನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು Karnataka electricity regulatory regulatory authority ಅಂತಿದೆ, ಕೆ ಇ ಆರ್ ಎ ಅಂತಿದೆ commission, K E R C Karnataka electricity regulatory commission. ಅದು ಸ್ವಾಯತ್ತ ಸಂಸ್ಥೆ. ಕರೆಂಟ್ ಉತ್ಪಾದನೆ, ಕರೆಂಟ್ ವಿತರಣೆ, ವಿದ್ಯುತ್ ವಿತರಣೆ ಇವೆಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಅವರು ಆಗಿಂದಾಗೆ ವಿದ್ಯುತ್ ದರವನ್ನ ನಿಗದಿ ಮಾಡ್ತಕ್ಕಂಥ ಒಂದು ಸಂಸ್ಥೆ ಅದು. ಈ ಹಿಂದೆನೆ ಅದು ವಿದ್ಯುತ್ತನ್ನ ಪರಿಷ್ಕರಣೆ, ಏನು ದರವನ್ನ ಪರಿಷ್ಕರಣೆ ಮಾಡಿ ಘೋಷಣೆ ಮಾಡಬೇಕಾಗಿತ್ತು. ಚುನಾವಣೆ ಕಾರಣದಿಂದ ಅವರು ಅದನ್ನ ತಡೆ ಹಿಡಿದಿದ್ರು. ಈಗ ಚುನಾವಣೆ ಆದ್ಮೇಲೆ ಇವರು ಈಗ ಅದನ್ನ ಅವರು ಅನುಷ್ಠಾನಕ್ಕೆ ತಂದಿದ್ದಾರೆ. ಈ ಒಂದು ವಿಚಾರಕ್ಕೂ ಗೃಹಲಕ್ಷ್ಮಿ ಗೃಹಜ್ಯೋತಿ ಯೋಜನೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಗೃಹಜ್ಯೋತಿ ಯೋಜನೆ ಅನುಷ್ಠಾನಕ್ಕೋಸ್ಕರ ವಿದ್ಯುತ್ ದರವನ್ನ ಹೆಚ್ಚು ಮಾಡಿದ್ದಾರೆ ಅಂತಕ್ಕಂಥದ್ದು ಕೆಲವರ ಅಭಿಪ್ರಾಯ. ಇವತ್ತು ಕೆಲವರು ಮಾತಾಡ್ತಾ ಇದ್ದಾರೆ. ನಾನು ತಮ್ಗೆ ಹೇಳ್ತಕ್ಕಂಥದ್ದು, ಈ ಒಂದು ತಿಂಗಳು ಮಾತ್ರ ನೀವು ವಿದ್ಯುತ್ ಬಿಲ್ಲು ಏನು ಕಳೆದ ತಿಂಗಳ ಬಿಲ್ ಏನಿತ್ತು, ಈಗ ಮೇ ತಿಂಗಳದ್ದು ಮಾತ್ರ ತಾವು ಕಟ್ಟಬೇಕು. ಜೂನ್ ತಿಂಗಳ ಬಿಲ್ಲು ತಾವು ಜುಲೈಯಲ್ಲಿ ಏನು ಕಟ್ಟಬೇಕು ಕಟ್ಟಬೇಕಾಗತ್ತೆ, ನಿಮಗೆ ಅದರ ಅವಶ್ಯಕತೆ ಬರೋದಿಲ್ಲ. ದಯವಿಟ್ಟು ಇದನ್ನ ಯಾವುದೇ ಗೊಂದಲಕ್ಕೆ ಆಸ್ಪದ ಪಡದ ರೀತಿಯಲ್ಲಿ ತಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ನಿರಂತರವಾಗಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ. ಅದರಿಂದ ಇದೊಂದು ವಿಚಾರವನ್ನ ತಾನು ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈಗ ಮೂರು ಗ್ಯಾರಂಟಿಗಳು ಸದ್ಯದಲ್ಲೇ ಈಗ ಈಗ ಅನುಷ್ಠಾನ ಒಂದಾಗಿದೆ, ಇನ್ನೆರಡು ಆಗ್ತಾ ಇದೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ಮತ್ತೊಂದು ಗ್ಯಾರಂಟಿ ಗೃಹಲಕ್ಷ್ಮಿ ಯೋಜನೆ. ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಕುಟುಂಬದಲ್ಲಿರ್ತಕ್ಕಂಥ ಮುಖ್ಯಸ್ಥೆ, ಮಹಿಳಾ ಮುಖ್ಯಸ್ಥೆ, ಅವರ ನೇರವಾಗಿ ಅವರ ಖಾತೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಜಮಾವಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಇದು ಅಷ್ಟು ಸುಲಭದ ಒಂದು ಕೆಲಸ ಅಲ್ಲ. ನಮ್ಮ ವಿರೋಧ ಪಕ್ಷದವರು ಚುನಾವಣೆ ಮುಗಿದು ಮುಖ್ಯಮಂತ್ರಿಗಳು ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ಮುಂಚಿತವಾಗಿ ಚರ್ಚೆಗಳು ಪ್ರಾರಂಭ ಮಾಡಿದರು. ಬಹುಶಃ ಚುನಾವಣೆ ಫಲಿತಾಂಶದ ಏನು ಆ ಒಂದು ನೋವಿದೆ, ಆ ಹಿನ್ನಡೆ ಆಗಿತ್ತು, ಅದರಿಂದ ಹೊರಬರಲಿಕ್ಕೆ ಬಹುಶಃ ಆ ರೀತಿ ಅವರು ತಕ್ಷಣ ಇದ್ರ ಬಗ್ಗೆ ಟೀಕೆ ಮಾಡುವಂಥದ್ದು ಪ್ರಾರಂಭ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿಗಳು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಕೂಡಲೇ ಮೊದಲನೇ ಸಂಪುಟದಲ್ಲೇ ಈ ಒಂದು ಐದು ಗ್ಯಾರಂಟಿಗಳನ್ನ ಯಾವ ರೀತಿ ಅನುಷ್ಠಾನ ಮಾಡಬೇಕು ಅಂತಕ್ಕಂಥದ್ದನ್ನ ಅಧಿಕಾರಿಗಳು ಕಾರ್ಯಸೂಚಿಗಳನ್ನ, ಮಾನದಂಡಗಳನ್ನ ತಯಾರು ಮಾಡಬೇಕು ಅಂತಕ್ಕಂಥ ನಿರ್ದಿಷ್ಟವಾದಂಥ ತೀರ್ಮಾನವನ್ನ ಮೊದಲ ಸಂಪುಟದಲ್ಲೇ ತೀರ್ಮಾನ ಮಾಡಿದ್ರು. ನಂತರ ಒಂದು ವಾರದ ಒಳಗೆ ನಾವೆಲ್ಲರೂ ಏನು ಪೂರ್ಣ ಪ್ರಮಾಣದ ಸಂಪುಟ ರಚನೆ ಆಯಿತು. ಅದಾದ್ಮೇಲೆ ನಡೆದಂತ ಎರಡನೇ ಸಂಪುಟದ ಸಭೆಯಲ್ಲಿ ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಸ್ಪಷ್ಟವಾದಂಥ ಕಾರ್ಯಸೂಚನೆಗಳ ಸೂಚಿಗಳನ್ನ ಒಳಗೊಂಡಂತೆ, ಮಾನದಂಡಗಳನ್ನು ಒಳಗೊಂಡಂತೆ ಈ ರಾಜ್ಯದ ಜನತೆಯ ಮುಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಸರ್ಕಾರ ಇದನ್ನ ಅನುಷ್ಠಾನ ಮಾಡ್ತಾ ಇದೆ ಅಂತಕ್ಕಂಥ ಭಾಗವಾಗಿ ಈ ತಿಂಗಳು ಹದಿನೈದನೇ ತಾರೀಕಿಂದ ಬರುವ ತಿಂಗಳು ಹದಿನೈದನೇ ತಾರೀಕುವರೆಗೂ ಗೃಹಜ್ಯೋತಿ ಕಾರ್ಯಕ್ರಮದಲ್ಲಿ ನೋಂದಾಯಿಸಿಕೊಳ್ಳೋದಕ್ಕೆ ನೀವು ಎಲ್ರಿಗೂ ಯಾರು ಕುಟುಂಬದ ಸದಸ್ಯರಿದ್ದೀರಾ, ತಾವು ಯಾರ ಹೆಸರಿಗೆ ಆ ಹಣ ಸಂದಾಯವಾಗಬೇಕು, ಯಾರ್ದು ಬ್ಯಾಂಕು ಖಾತೆ ಇದೆ, ಅದರ ಸಂಪೂರ್ಣ ಮಾಹಿತಿಗಳನ್ನ ಇವತ್ತು ನಿಗದಿತ ನಮೂನೆಯಲ್ಲಿ ಭರ್ತಿ ಮಾಡಿ ಈ ಒಂದು ತಿಂಗಳ ಒಳಗಾಗಿ ತಾವು ಸಲ್ಲಿಸಬೇಕಾದಂತ ಜವಾಬ್ದಾರಿ ತಮ್ಮ ಮೇಲಿದೆ. ಇದು ಆದ ನಂತರ ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರವರೆಗೂ ಒಳಗೆ ಅದರ ಪರಿಶೀಲನೆ ಆಗಿ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಈ ರಾಜ್ಯದಲ್ಲಿರ್ತಕ್ಕಂಥ ಮಹಿಳೆಯರಿಗೆ, ಎಲ್ಲ ಮಹಿಳೆಯರಿಗೂ ಇವತ್ತು ಯಾರೋ ಮನೆ ಯಜಮಾನಿ ಇರ್ತಾರೆ ಅವರ ಖಾತೆಗೆ ನೇರವಾಗಿ ಎರಡು ಸಾವಿರ ರೂಪಾಯಿ ನಮ್ಮ ರಾಜ್ಯ ಸರ್ಕಾರದಿಂದ, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರದಿಂದ ತಮ್ಮ ಮನೆಗೆ, ತಮ್ಮ ಖಾತೆಗೆ ತಲುಪಲಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ಬಹುಶಃ ಯಾವುದೇ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಇಷ್ಟು ದೊಡ್ಡ ಮಟ್ಟದ ಅನುದಾನವನ್ನ ಇಷ್ಟು ತ್ವರಿತವಾಗಿ ಜನರಿಗೆ ತಲುಪಿಸ್ತಕ್ಕಂಥ ಆಲೋಚನೆ ಕೂಡ ಮಾಡಲಿಲ್ಲ, ಪ್ರಯತ್ನ ಕೂಡ ಮಾಡಿಲ್ಲ. ಇದರ ಎಲ್ಲ ಒಂದು ಶ್ರೇಯ ಏನಿದೆ, ಇವತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಮುಂದಿನ ತಿಂಗಳು ಏಳನೇ ತಾರೀಕು ತಮ್ಮ ಜೀವನದ ಹದಿನಾಲ್ಕನೆಯ ಆಯವ್ಯಯವನ್ನ ಮಂಡನೆ ಮಾಡಲಿದ್ದಾರೆ. ಅವರ ಸುದೀರ್ಘವಾದಂತ ಆರ್ಥಿಕ ಇಲಾಖೆ, ಆರ್ಥಿಕ ಶಿಸ್ತು, ಆರ್ಥಿಕ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡ್ತಕ್ಕಂಥ ಅನುಭವ ಇವತ್ತು ಈ ಕಾರ್ಯಕ್ರಮಗಳನ್ನ ನಾವು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವೆಲ್ಲ ಸೌಲಭ್ಯಗಳು ಇವತ್ತು ಜನರಿಗೆ ನಮ್ಮ ಸರ್ಕಾರ ಮುಟ್ಟಿಸ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ನಮ್ಮ ಮುಖಂಡರು ಅಕಸ್ಮಾತ್ ಯಾರಿಗಾದ್ರೂ ಸ್ವಲ್ಪ ಏನಾದ್ರೂ ಸಂಶಯ ಇದ್ದಿದ್ದಲ್ಲಿ ದಯವಿಟ್ಟು ತಾವು ತಲೆ ಎತ್ಕೊಂಡು ಊರಲ್ಲಿ ಧೈರ್ಯವಾಗಿ ಯಾರು ಮಹಿಳೆಯರನ್ನ ತಾವು ಈ ಗ್ಯಾರಂಟಿಗಳ ಬಗ್ಗೆ ಹೇಳಿದ್ರೆ, ಈ ನಮ್ಮ ಭರವಸೆಗಳ ಬಗ್ಗೆ ಅವ್ರಿಗೆ ಒಪ್ಸಿದ್ರೆ, ಅವ್ರ ಹತ್ರ ನೀವು ಧೈರ್ಯವಾಗಿ ತಲೆ ಎತ್ತಿ ಅವರ ಹತ್ರ ಮಾತಾಡುವಂಥದ್ದಕ್ಕೆ ಸಾಧ್ಯ ಇದೆ. ನಾಳೆ ಬೆಳಗ್ಗೆ.